ಸಿಎಂ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಖಂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ವತಿಯಿಂದ ನಡೆದ ಪಾದಯಾತ್ರೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಮುಖಂಡರು ಪಾಲ್ಗೊಂಡು ಪಕ್ಷ ವರಿಷ್ಠರ ಜೊತೆಗೆ ಹೆಜ್ಜೆ ಹಾಕಿ ಗಮನ ಸೆಳೆದರು.
ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ವಿರೋಧಿಸಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ನಡೆಸುತ್ತಿರುವ ಪಾದಯಾತ್ರೆ ಕೊನೆಗೊಂಡಿದೆ. ಮೈಸೂರಿನ ಎನ್ಎಸ್ ರಸ್ತೆಯಲ್ಲಿರುವ ಶ್ರೀ ರಾಘವೇಂದ್ರ ಮಠದಿಂದ ಆರಂಭವಾದ ಪಾದಯಾತ್ರೆಯು ಶ್ರೀ ಮಹಾರಾಜ ಮೈದಾನದಲ್ಲಿ ಲಕ್ಷಾಂತರ ಜನ ಭಾಗವಹಿಸುವ ಮೂಲಕ ಬೃಹತ್ ಪ್ರತಿಭಟನಾ ಮೆರವಣಿಗೆಯಾಗಿ ಮಾರ್ಪಟ್ಟಿದೆ. ಜೆಡಿಎಸ್ ರಾಜ್ಯಾಧ್ಯಕ್ಷ ಮತ್ತು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ, ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ ಪಕ್ಷದ ಹಲವು ಮುಖಂಡರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಮುಖಂಡರು ಹೆಜ್ಜೆ ಹಾಕುವ ಮೂಲಕ ಉತ್ತರ ಕನ್ನಡದಲ್ಲೂ ಜೆಡಿಎಸ್ ಸಂಘಟನೆ ಬಲವಾಗಿದೆ ಎಂಬುದರ ಸಂದೇಶ ರವಾನಿಸಿದರು. ಅಲ್ಲದೆ ಜಿಲ್ಲೆಯ ಬಿಜೆಪಿ ಮುಖಂಡರ ಜೊತೆಗೂ ಸೇರಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರುವುದು ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಆನಂದ ಅಸ್ನೋಟಿಕರ್, ಜೆಡಿಎಸ್ ಮುಖಂಡರಾದ ಜಿಕೆ ಪಟಗಾರ್, ಸತೀಶ್ ಮಾಲೆ, ಬಲೇಂದ್ರಗೌಡ, ಮೋಹಿನಿ ನಾಯ್ಕ್, ಸಿಜಿ ಹೆಗಡೆ, ಮೇರಿ ರೆಬೆಲೋ, ಗೋವಿಂದಗೌಡ, ಚೈತ್ರಾ ಕೋಟಾರ್ಕರ್, ಶೇಖರ್ ಪೂಜಾರಿ, ರೋಷನ್ ಬಾವಾಜಿ, ಈಶ್ವರ ನಾಯ್ಕ್, ರಾಘು ಮಡಿವಾಳ್, ಪಿಟಿ ನಾಯ್ಕ್, ರಾಜೇಶ್ ಪಟಗಾರ್, ಗೋವಿಂದ ರಾಜ್ ಶಾನ್ಬಾಗ್, ಈಶ್ವರ ನಾಯ್ಕ್, ಟಿಟಿ ನಾಯ್ಕ್, ಬಿಜೆಪಿಯಿಂದ ಶಾಸಕ ದಿನಕರ್ ಶೆಟ್ಟಿ, ಶಿವಾನಂದ ಹೆಗಡೆ ಕೊಡತೋಕ ಇತರರು ಇದ್ದರು. ಕೆನರಾ plus news, Kumta.